ಅವ್ವ, ಮಳಿ ಅರ ಇಳ್ದೈತಿ, ಇನ್ನಾದ್ರೂ ಒಂದ್ ಮುಂಜಾನೆ ಹೋಗ್ಯಾನ, ಇನ್ನ ಬರೋವಲ್ಲ. ಹೆಂಗ್ ಮಾಡೋದು ಯವ್ವ? ಏನ್ ನಾ ಯಾರ ಒಂದ್ ಗಾಳಿ ಮಾಡ್ತಾನ ಗಪ್ಪ. ಅವ್ ಒಟ್ಟ ನನ್ನ ಮಗ ಗರ್ವನ ಇಲ್ಲ ನೋಡ. ಹೆಂಗ ಏನ ಅನ್ನೋದು ಮಿಷನ್ ಅರ ತಂದ್ ಹೊತ್ತಿನ ಬರಬರಿ ನಿಂದ್ರಸ್ಯಾನ. ಇವ ಮಳಿ ಬಂದು ತೋದು ಅಂದ್ರ ಗೊತ್ತಾಗಂಗಿಲ್ಲ, ಸಣ್ಣ ಅದಾನ.
ಯವ್ವೋ.
ಯಪ್ಪ, ಯಾರ್ರಿ? ನನ್ ಮಗ ಇಲ್ರಿ, ಪ್ಯಾಟಿಗ್ ಹೋಗ್ಯಾನ್ರಿ.
ಯವ್ವೋ, ನಾ ಯಾರನ್ನೋದು ಗುರ್ತ ಸಿಗವಲ್ದ ನಿನಗ? ನಾನವ ನಿನ್ನ ಮಗ ರಘು.
ರಘು, ನೀನಾ? ಇದೇನ್ ಆಕಾರ ಓಯಪ್ಪ? ಹೋಗಾಗ ದೋತ್ರ ಅಂಗಿ ಹಾಕೊಂಡ್ ಹೋಗ್ಯದಿ, ಇದನ್ನೇನ್ ಹಾಕೊಂಡ್ ಹೋದಿ ಮಂಗ್ಯಾಗ ತೋರಿಸಿದಂಗ? ಅಲ್ಲೋ ರಘು, ಈಕ ಯಾರು?
ಯವ್ವ, ನಾ ಈಕಿನ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆಯಾಗಿ ಬಂದನಿ. ಈಕಿ ನನ್ನ ಹೆಂಡತಿ, ಅಂದ್ರ ನಿನ್ನ ಸೊಸಿ.
ಅವ್ವ, ಈಕಿ ನಿನ್ ಹೇಂತಿ? ಯಾ ಜಾತಿ ಐತಿಯೋ? ಯಾವಾಗ ಆದಿಕಿನ ಮದ್ವಿ?
ನಾ ಯಾ ಜೊತೆ ಕೆಂದ್ರಲ್ಯಾ, ನಾ ಮನುಷ್ಯರ ಜೊತೆಕಿ.
ಏಯ್, ಮನುಷ್ಯ ಜಾತಿ ಕಾಣ್ತಿ, ನಿಮ್ಮ ಅವ್ವ ಯಾರ, ನಿಮ್ಮ ಅಪ್ಪ ಯಾರ, ಮೊದಲ್ ಅದನ್ನ ಹೇಳ ನನಗ.
ಯವ್ವು, ಯಾವ ಜಾತಿ ತಗೊಂಡ್ ಏನ್ ಮಾಡಕಿದಿ? ಮನೆಗೆ ಸೊಸಿಯಾಗಿ ಬಂದಾಳ, ಸುಮ್ ಕರ್ಕೊಂಡ ಒಳಗ್ ನಡಿ. ದಾರಿಯಾಗ ನಿಂತ್ ಯಾ ಜಾತಿ ಯಾ ಮಂದೇಕಿ ಏನ್ ಮಾಡಕಿದೀನಿ ಅದನ್ನ? ಯಾರ ಮಗಳ ಅಂತ ಕೇಳಾಕ್ ಹತ್ತಿದಲ್ಲ, ಈಕಿ ನಮ್ಮ ಚಂಪವತಿ ಮಗಳ.
ಓ, ಚಂಪೋರ್ ಮಗಳ, ನೂರ್ಲಿ ಅಂತ ಸೀರಿ, ತಾಯಿ ಅಂತ ಮಗಳ. ಏ ಬಾಡ್ಯ, ನಾಯಿ ನೋಡಿ ಕುಣ್ಣಿ ತರ್ಬೇಕ, ತಾಯಿ ನೋಡಿ ಹೆಣ್ಣು ತರ್ಬೇಕ.
ಯವ್ವು, ಬರು ತಡ ಇಲ್ದ ಜಗಳನ ತೆಗದೇನ?
ನೋಡ್ರಿ, ನಿಮ್ಮ ತಾಯಿಗೆ ಇಷ್ಟ ಇಲ್ಲ ಅಂದ್ರ ನಾ ಇಲ್ಲಿ ಇರಂಗಿಲ್ಲ.
ನೋಡ, ಬಂದ ಶಶಿ ಜೋಡಿ ಹೊಂದಕ್ಕೊಂದು ಸಂಸಾರ ಮಾಡೋದು ಬಿಟ್ಟ ಬಂದ ತಕ್ಷಣ ಜಗಳ ಮಾಡಿ ಮನಿ ಬಿಟ್ಟು ಹೊರಗೆ ಹಾಕಿದಿಲ್ಲೋ? ಏನವ್ವ ನೀನು? ಛೆ, ರೋಜಾ ನಿಂದ್ರ, ರೋಜಾ, ರೋಜಾ, ಏ ರೋಜಾ, ಅಲ್ಲೋ, ನಮ್ಮವ್ವ ಒಂದು ಮಾತಂದ ತಕ್ಷಣ ಮನೆ ಬಿಟ್ಟು ಹೋಗೇ ಬಿಡೋದನ?
ಅಲ್ರಿ, ನಿಮ್ಮ ಅವಾಗ ಇಷ್ಟ ಇಲ್ಲ ಅಂದ್ರ ಆ ಮನ್ಯಾಗ ನಾ ಇರಂಗಿಲ್ಲ.
ಲೇ, ಅವರು ಹಳಿ ಕಾಲದ ಮನುಷ್ಯರ. ಆ ಅವ್ರಿಗೆ ಮದುವೆ ಅಂದ್ರೆ ಏನ? ಮನಿ ಮುಂದೆ ಹಂದ್ರ ಹಾಕಿಸ್ಬೇಕು, ಊರಿಗೆ ಊಟ ಹಾಕಿಸ್ಬೇಕು, ವಾಲ್ಗ ಓದಿಸ್ಬೇಕು, ಆದ್ರ ಮದ್ವಿ ಅಂತಾರ ಅವ್ರ. ನೋಡು, ನಮ್ಮ ಸಂಪ್ರದಾಯ ಅವ್ರಿಗೆ ಗೊತ್ತಿಲ್ಲ. ಆ ಸುಂಬಾ.
ನೋಡ್ರಿ, ನಾ ಮನಿಗ್ ಬರ್ಬೇಕಾದ್ರ ನಿಮ್ಮ ಅವ್ವ ನಾ ಹೇಳ್ದಂಗ್ ಕೇಳ್ಬೇಕ, ನನಗೇನು ಅನ್ಬಾರ್ದ. ಅಂದ್ರ ನಾ ಮನಿಗ್ ಬರ್ಬೇಕ, ಇಲ್ಲಾದ್ರ ನನ್ ತವ್ರ ಮನಿಗ್ ಹೋಗ್ತೀನಿ.
ಬಂದಿನ ಮನ್ಯಾಗ ಕಾಲಿಟ್ಟಿಲ್ಲ, ಆಗ ನೀನ್ ಅಧಿಕಾರ ತೋರಿಸ್ತೇನ? ಆ ನಮ್ಮವ್ಗ ಹೇಳ್ತನ. ಯವ್ವೋ, ಬಾಯ್ಲಿ.
ಏನಾತಪ್ಪ?
ನಿನ್ನ ಮಗನ ಹೆಂಡತಿ ಈ ಮನ್ಯಾಗ ಇರ್ಬೇಕನ್ನೋ ಆಸೆ ನಿನಗೈತಿಲ್ಲೋ?
ನಿನ್ ಹೇತಿನ ಮನ್ಯಾಗ ಇಟ್ಕೋದಪ್ಪ, ನಂದು ಮರ್ಜಿ.
ನನ್ನ ಹೆಂಡತಿ ಇವತ್ತಿಂದ ಈ ಮನ್ಯಾಗ ಇರ್ಬೇಕಾದ್ರ ಆಕಿಗ್ ನೀ ಏನು ಅನ್ನಂಗಿಲ್ಲ, ಬಾಯಿ ಮುಚ್ಕೊಂಡ್ ಸುಮ್ಮಿರ್ಬೇಕ, ಆಕಿ ಹೇಳಿದಂಗ್ ಕೇಳ್ಬೇಕ.
ಅಲ್ರಿ, ಸುಮ್ನ ನಿಂತಾಳ, ಹೂ ಅಂತ ಆಕಿ ಬಾಯಿல ಬರ್ವಲ್ದಲ್ರಿ.
ಅದನ್ನು ಸಣ್ಣ ಹುಡುಗರ್ಗಿತೆ ಕೆಲಸ ಬೇಕನ? ಹೂ ಅಂತ ಕೈ ಹಿಡಿದು ಕರ್ಕೊಂಡ್ ಒಳಗ್ ನಡಿ.
ಬಂದದಕ್ಕ ಬಾ ಅನ್ನಬೇಕಲ್ಲ. ಹಾ, ಬಾ ಹೋಗೋಣ.
ಅಲ್ಲ ಮುದುಕಿ, ನಾ ಹಿಂದಿನ ದ್ವೇಷ ಮರ್ತಾಳತ್ ಮಾಡೀನಿ. ನಾಯಿ ನೋಡಿ ಕುಂಡಿ ತರ್ಬೇಕತ್ತ, ತಾಯಿ ನೋಡಿ ಹೆಣ್ ತರ್ಬೇಕತ್ತ. ನನ್ನ ಮಾತ್ ನನಗ ಅಂದೆಲ್ಲ. ಆ ನನ್ನ ನಿನ್ನ ಮನ್ಸಾಕತ್ತೇಳಿ ಮನಿಗ್ ನಾ ಸೊಸಿಯಾಗಿ ಬಂದನಿ. ಏನ್ ಮಾತಾಡ್ತಿ ಮಾತಾಡ್ನಿ.
ಲೇ, ಅದು ದಾರು ಕುಡಿದ್ರೆ ನಿಶೆ ಆಕತೆ ನೋಡ.
ರೀ, ಇದು ದಾರು ಅಲ್ರಿ, ನೀವ್ ಒಂದ್ ಸ್ವಲ್ಪ ಕುಡೀರಿ, ಇದು ಸ್ಟ್ರಿಂಗ್.
ನಿಶೆ ಆಕತಿ ಒಲ್ಲಪ್ಪನ ಇದನ್ನ.
ಏನ್ ಆಗಂಗಿಲ್ಲ, ಕುಡೀರಿ.
ಲೇ ಮರ ವಲ್ಲ.
ಯವ್ವ, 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 ನನ್ನ ಮಗನಿ ಏನೇನ್ ಚಟ ಕಲ್ಸಾಕತ್ತಿ?
ಇಡ್ರಿ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ನನ್ನ ಮಗ ಒಂದ್ ಅಡಿಕೆ ಹೋಳ ಬಾಯಿ ಹಾಕಂಗಿಲ್ಲ. ನೀ ಬಂದ್ ಏನ್ ಕಾಲಕತ್ತಿ? ಏನೇನ್ ಕಲ್ಸಾಕತ್ತಿ ಹೇಳದು ನನಗ.
ನೋಡ್ರಿ, ನಿಮ್ಮವ್ವ ಹೆಂಗ ಅನ್ನಕತ್ತಾಳ, ನಾನು ದಾರು ಕುಡ್ಸಿ ನಿಮ್ನ ಹಾಳ್ ಮಾಡ್ತನತ್ತ. ಇದು ದಾರನ್ ಹೇಳ್ರಿ ನೋಡೋಣ.
ಯವ್ವ, ಗಂಡ ಹೆಂಡತಿ ನೆಮ್ಮದಿಯಿಂದ ಇರಾಕ ಬಿಟ್ಟೆ ನೀ ಮನ್ಯಾಗ. ಶಿವಪೂಜೆ ಕರಡಿ ಬಿಟ್ಟಾರಂಗ ನಂದು ಇರ್ಲಿ ಅಂತ ನಡುವ ಬರ್ತಿ. ನಾ ಹೇಳ್ತೇನೆ ನೋಡವ್ವ ನಿನಗ, ಹೋದಟ್ ತಿನ್ನೋದು ಆದಟ್ ಕೆಲಸ ಮಾಡಿ ನಾಯಿಗೀತೆ ಮಣಿ ಮುಂದೆ ಬಿದ್ದಿದ್ರ ಸರಿ. ನನ್ನ ಹೆಂಡತಿಗಾಗ್ಲಿ ನನಗಾಗ್ಲಿ ಏನಾರೇ ಅಧಿಕಾರ ಚಾಲಾಸಿದೆ ಅಂದ್ರ ನಡಿದ ಬ್ಯಾರೆ ಇನ್ನು ಮುಂದ.
ನನ್ನ ಗಂಡ ಹೇಳ್ತಿರ್ತಿಲ್ಲ, ಸುಮ್ಮೀರ.
ನನ್ನ ಮಗನ ನನ್ನ ಕೈಯಾಗಿಲ್ಲ, ನಿನಗಂದಳ ಏನ್ ಮಾಡೋದು?
ನೋಡ್ರಿ, ನಿಮ್ಮ ಅವ್ವನ್ ಬಡದವ್ರ ಹೆಂಗ್ ಹೊಂಟಾಳ.
ನಮ್ಮ ಅವಧಿ ಇತ್ತಿತ್ಲಾಗ ನಡವಳಿಕೆನ ಸರಿ ಇಲ್ದಂಗ ಆಗ್ಬಿಟ್ಟೈತ್ ನೋಡು.
ಹೌದ್ರಿ, ನಿಮ್ಮ ಅವ್ವ ನೋಡ್ರಿ ಹೆಂಗ್ ಮಾಡಕತ್ತಾಳ ಸಣ್ಣ ಹುಡುಗರ್ಗತ್ಲಿ. ರೀ, ಆಕೆ ಯಾಕ್ ನಿಮಗ ಮಗನ ಮಗನ ಅಂತ ಗೊತ್ತೈತೇನ್ರಿ? ತೋಟಕ್ ಹೋಗೋಣ ಅಂತ ಹೇಳುದು, ಮಗ್ಗಲ್ ಮನ್ಯಾನ್ ಜೊತೆ ಹೋಗಿ ಅಲ್ಲಿ ತೋಟದಾಗ ಚಕ್ಕನ ಆಡುದು, ಅದ್ ನಿಮಗೇನ್ ಗೊತ್ತೈತಿ?
ಅಂದ್ರೆ ನಿನ್ನ ಮಾತಿನ ಅರ್ಥ ಏನ ಇದ?
ಅಲ್ರಿ, ಮುದುಕಿ ಆಗಿ ಯಾಕ್ ಬೇಕ್ರಿ ಹೊಸ ಸೀರಿ? ಹಳಿ ಸೀರೆ ಉಟ್ಕೊಂಡ ಮೂಲ್ಯಾಗ ಕುಂಡ್ರದ್ಬಿಟ್ಟ ಬನ್ರಿ, ಆ ಹೊಸ ಸೀರೆ ಕಳ್ಸುನು, ಬರ್ರಿ ಹೋಗುನು.
ಲೇ, ತಪ್ಪಕತೆ ನೋಡಿದ.
ಏನ್ ತಪ್ಪಾಗಂಗಿಲ್ರಿ, ಏನ್ ತಪ್ಪಾಗಂಗಿಲ್ಲ, ಬರ್ರಿ ಹೋಗುನು ಬರ್ರಿ.
ಯವ್ವ ಬಾ ಇಲ್ಲಿ.
ಯಾಕಪ್ಪ ಯಾಕೆ ಹೋದ್ರತಿ?
ಒಳಗ್ ಬಾಲಿ.
ಅಲ್ಲಿನ ಕಸ ಆಯ್ತು, ದನಗಳ ಕಾಲಾಗ ಹೋಗದಾರ ಬರ್ತನ ನಡಿ.
ನೀ ಯಾಕೆ ಹೊರಗೆ ಬಂದು ಕಸ ಹೊಡ್ಯಾಕ್ತಿದ್ಯ ಅನ್ನೋ ಈಗ ಗೊತ್ತಾತ. ಬಾ ಒಳಗ.
ಕಸ ಹುಡುಗದ್ರಾಗ ಏನ್ ಗೊತ್ತಾತವ ನಿನಗ?
ಅಲ್ರಿ, ನೀ ಹೇಳ್ರಿ, ನಿಮ್ಮ ಕಿಮ್ಮತ್ ಕೊಡಲ್ರಿ. ಏ ಬಾ ಒಳಗ.
ಬಾಯ್ ಮತ್ತಿಗೆ ಎಲ್ಲಿ ಬರ್ತಾಳಕಿ?
ಹಿಂಗ್ಯಾಕ್ ಜಗಾಕತ್ತದ, ಏನಾತ?
ಏನಾತು ಅದನ್ನ ಅಕ್ಕಿನೇನು ಕೇಳ್ತಿ? ಏಯ್ ಮಕ ಏನ್ ನೋಡ್ತಿ? ತರೋಗ್ ಸೀರಿ.
ಆಯ್ತ್ರಿ.
ಈಗ ಹೋತಲ್ಲ ತಮ್ಮ ಸೀರೆ.
ಹಾ, ಆ ಸೀರೆ ಐತೆ ಅನ್ನೋ ನನಗೂ ಗೊತ್ತೈತಿ. ಇಟ್ಟ ದಿವ್ಸ ನಿನ್ನ ಬಣ್ಣ ಹೊರಗೆ ಬಂದಿದ್ದಿಲ್ಲ, ಈಗ ಹೊರಗೆ ಬರಾಕತ್ತೈತಿ,
ನಂದೇನು ಬಣ್ಣ ಯಪ್ಪ ಅಂತದ, ಏನ್ ತಗಬಾರ್ದು ಇದನ್ನ?
ಗೊತ್ತಾಕೈತಿ. ಏಯ್ ತಗೊಂಬಾರನ್ ಸೀರಿ.
ಆಯ್ತ್ರಿ.
ಏನ್ ಮಾಡಾಕತ್ತದ ಏನೋ ಯಪ್ಪ, ನನ್ಗೆ ಏನು ತಿಳಿಯವತ್ತ.
ಇನ್ನ ತಿಳಿತೈತಿ.
ಏ ತಗೋ ಏನ್ ಸೀರಿ, ಆ ಸೀರೆ ಕಳ್ದ ಈ ಸೀರೆ ಉಟ್ಕೋ.
ಮಕ ಏನ್ ನೋಡಾಕತ್ತೈತಿ? ಹೋಗ, ಈ ಹೊಸ ಸೀರೆ ಕಳೆದ ಈ ಹಳಿ ಸೀರೆ ಉಟ್ಕೊಂಡ್ ಬರೋಕ್. ಅಲ್ಲಿ ನಮ್ಮವ್ವ ಏನೋ ಅಂತ ತಿಳ್ಕೊಂಡಿದ್ದಿಲ್ಲ, ಹೇಳಿ ಚಲೋ ಮಾಡಿದ್ನಿ.
ಈಗ ಗೊತ್ತಾತಲ್ರಿ ನಿಮ್ಮವ್ ಎಂತಕ್ಕಿ ಅಂತ ಹೇಳಿ.
ಮರ್ಯಾದಿ ಕಮ್ಮಾಕಿತ್ತ.
ನಿಮ್ದು ಮರ್ಯಾದೆ ಹೊಕ್ಕಿತ್ತು, ನಮ್ದು ಮರ್ಯಾದೆ ಹೊಕ್ಕಿತ್ರಿ.
ನೀ ಹೇಳಿ ಚಲೋ ಮಾಡಿದ್ ನೋಡು. ಆ ಮೊದಲ್ ನೀ ಬಂದಾಗ ನಮ್ಮವ್ವ ಈಕಿನ್ಯಾಗ ತಂದದಿ ಅನ್ನಕ್ ಹತ್ತಿದಳು, ಹೌದಿಲ್ಲ?
ಬರಾಬರಿ ಆತಲ್ರಿ ಈಗ. ಹೌದ್ರಿ. ಈಗ
ಒಟ್ಟಾಕಿ ಮ್ಯಾಲ ಒಂದು ಕಣ್ಣಿಟ್ಟಿರ್ಬೇಕು ನೀ.
ಒಟ್ಟ ಕಾಜಿ ಬಿಡ್ರಿ, ಆಕಿ ಎಲ್ಲಿ ಹೊಕ್ಕಾಳು ಎಲ್ಲಿ ಬರ್ತಾಳು ಎಲ್ಲಾ ಕಣ್ಣಿಟ್ಟಿರ್ತೇನ್ರಿ ನಾ.
ಆ ಕೆಲಸ ಮಾಡು. ಆ ಇವತ್ತು ಊಟಕ್ಕೆ ಏನ್ ಮಾಡಿ?
ಹ್ಞೂನ್ರಿ. ಹಾ ರೀ, ಇವತ್ತ ನಾ ಅಡಿಗೆ ಏನು ಮಾಡಿಲ್ಲ. ಇವತ್ತು ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಊಟ ಮಾಡ್ಕೊಂಡ್ ಬರನ್ರಿ.
ಹಂಗಾದ್ರೆ ಅಂಗಿ ಹಾಕೋಲೆ ಬಾ.
ಹಾ ಬರ್ರಿ. ಈ ಹಾಳಾದ ಮುದುಕಿ ಎಲ್ಲಿ ಹೋಗೈತತ್ತನ್ನ? ಬಾಂಡೆ ಕೂತಾವ್, ಇನ್ನ ಸಾಕಷ್ಟು ಕೆಲಸ ಐತಿ. ಎಲ್ಲಿ ಹೋಗ್ಯಾಳು ಅತ್ತನ್ನ? ಆ ಇಲ್ಲೇ ಮನ್ಕೊಂಡಾಳ. ಆರಾಮ್ಸರಿ ಹೆಂಗ್ ಮನ್ಕೊಂಡಾಳ. ಮನ್ಕೊಂಡ್ರ ದಗದ ಯಾರ ರವ್ ಮಾಡ್ತಾಳನ? ಅತ್ತಿ ಅತ್ತಿ, ಮುದುಕಿ, ಏ ಮುದುಕಿ, ಏ ಕೆಲ್ಸ ಯಾರ್ ಮಾಡ್ತಾರ ಆರಾಮ್ಸರಿ ಮನ್ಕೊಂಡ್ರ?
ಇವ್ವ ಬಡಿಬೇಡ, ಆರಾಮಿಲ್ಲ ಮಣ್ಕೊಂಡೇನಿ.
ಏಯ್ ತಿನ್ನೋದು ಗೊತ್ತಾಕತಿ, ಕೆಲ್ಸ ಮಾಡೋದು ಗೊತ್ತಾಗಂಗಿಲ್ಲನ? ಅರ್ಯಾಗಿಂದ ಮಲ್ಕೊಂಡದಿ, ಕೆಲ್ಸ ಯಾರು ನಿಮ್ಮ ಅವ್ವ ಮಾಡ್ತಾನ, ನಿಮ್ಮ ಅಪ್ಪ ಮಾಡ್ತಾನ?
ಯವ್ವ ಆರಾಮಿಲ್ಲ ಮಣ್ಕೊಂಡೇನಿ. ಆರಾಮಿದ್ದಾಗ ರಗಡ್ ಮಾಡೇನ್ಲ ಯವ್ವ. 3 ದಿನ ಆತು ಊಟ ಇಲ್ಲ, ಕೈ ಕಾಲ್ದಾಗ ಶಕ್ತಿ ಇಲ್ಲ. ದಗದ ಮಾಡಂದ್ರ ಏನ್ ಮಾಡ್ಲಿ
ನಿನ್ನ ಹಾಳ್ ಪುರಾಣ ಕೇಳಾಕ ನಾ ಇಲ್ಲಿ ನಿಂತಿಲ್ಲ. ಏ ದಗದ ಮಾಡತ್ತ.
ಯವ್ವ? ಹೊಟ್ಟಿಗೆ ಏನೂ ಇಲ್ಲ, ಹಸುವಾಗೈತಿ. ಅಟ್ ಊಟ ಕೊಡ ಯವ್ವ. ಊಟ ಮಾಡಿಂದ ಆರಾಮ್ ಮಾಡ್ತೀನಿ ಕೆಲ್ಸ.
ಏ ಎಷ್ಟರ ತಿತ್ತಿ ಊಟ? ನಿಂದ್ರ ತರ್ತನ,
ಹೋಗ್ಯವ್ವ, ಹೊಟ್ಟೆ ಹಸಿದೈತಿ.
ಹಳಸಿದ ಅನ್ನ ಹತ್ತಿ ತಂದ್ ಕೊಡ್ತಾನ.
ಏನಿದ್ದಂತ ತಂದು ಕೊಡಿವ್ವ. ಯವ್ವ, ನನ್ನ ಮಗ ನನ್ನ ಕೈಯಾಗಿದ್ರ ನನಗ್ಯಾಕಿಂತ ಪರಿಸ್ಥಿತಿ ಬರ್ತಿತ್ತು ದೇವ್ರ.
ತಿನ್ನೋದಕ್ಕಾಗೆ ಹುಟ್ಟೇದಿ, ಹಿಂದಿನ ಜನದಾಗ ಅನ್ನದ ಕೊಂಡದಿಲ್ಲ.
ದೇವ್ರ, ನನ್ನ ಮನೆ ಅನ್ನಕ್ಕ ಇನ್ನೊಬ್ರ ಕೈಗೆ ಚಾಸದಾತ್ಲ ದೇವ್ರ. ಯವ್ವ, ನೀರ್ ತಗೊಂಡ್ ಬಾರ ತಂಗಿ, ತಂಗಿ ಬಾರ ಯವ್ವ, ನೀರ್ ತಗೊಂಡ್ ಕುತ್ತಿಗೆ ಸಿಗಾತೈತಿ. ಯವ್ವ, ಎಲ್ಲಿ ವಾಳ ಯವ್ವ?
ಯಾಕೆ ಒದ್ರಾಗ್ತಿದಿ? ಒಂದ್ ಸಾರ್ಕಿ ಒದ್ರಾಕತ್ತಿದ್ಲ ವಲ್ ವಲ್ ಅಂತ ಹೇಳ್ಕ್ರಿಂದ ಎದಕ್ ಒದ್ರಾಗ್ತಿದಿ?
ಯವ್ವ ತಂಗಿ, ನೀರ್ ತಗೊಂಬಾರ ಒಂದಿವ್ಸ, ಕುತ್ತಿಗೆ ಸಿಗಾಕತೈತಿ.
ನೀ ಏನ್ ಮೂಲ ಆಗಿ ನನಗತ್ತನ್ನ? ನಿನ್ ಹೆಜ್ಜೆಗ್ ಚಜ್ಜಿ ಬಿತ್ಲಿ ಎಂದ್ ನೀ ಮಣ್ಣಾಗಿ ಹೋಕ್ಕಿ ಅತ್ತನ್ನ? ನನ್ಗೇನ್ ಮೂಲ ಆಗಿದೆ ನೀನು?
ಯವ್ವ, ಮಣ್ಣು ಕೊಡುವಲ್ಲ ಯಾಕ? ಒಂದ್ ಹನಿ ನೀರ್ ಹಾಕ ಯವ್ವ, ಕೈ ಮುಗಿತ ನೀರ್ ಹಾಕ.
ನೀರೇನ್ ಕೊಡ್ತಾರೋ? ಬಡ ಬಡ ಊಟ ಮಾಡಿ ಕೆಲ್ಸ ಮಾಡಕ್ಕಿತ್ತ ಹೇಳ. ಏನ್ ಒಟ್ಟ ಕೂತ್ ಬಿಡ್ತಾ ಊಟ ಮಾಡ್ಕೋತ.
ಯವ್ವ, ಯಾಕೆ ಬಿಡಿಯಾಕತ್ತೇದಿ? 3 ದಿನ ಆತು ಹೊಟ್ಟಿ ಕೂಳಿಲ್ಲ. ಆ ಇದ್ರಟ್ ಅನ್ನ ತಿಂದ ಮಾಡ್ತೀನಿ ಯವ್ವ. ಕೈಯಾಗ ಕಾಲಾಗ ಶಕ್ತಿ ಇಲ್ಲಾಗೈತಿ, ಅದಕ್ ಬಿಡಿಯಾಕೈತಿ.
ಹುಳ ನೀರ ಅಂತ ಹೇಳಿ ಎಷ್ಟ್ ದಿನ ಆತ್ ನನ್ ಜೀವಕ್ ಮೂಲ ಹಾಕಿ ಕೂತಿದ್ದತ್ತನ್ನ.
ದೇವ್ರ, ಏನ್ ಬೇಡಿ ಬಾಯ್ನು ಯಪ್ಪ, ನನ್ನಂತ ಸಸ್ತಾರ ಯಾರಿಗಿ ಸಿಗ್ಬಾರ್ದು ದೇವ್ರ. ನನ್ನ ಸಸಿನ ನಾನು ಒದ್ದು ನನಗ ಅನ್ನ ಹಾಕಾಕತ್ತು ಯಪ್ಪ. ಏನ್ ಬೇಡಿ ಬಾಯ್ನು ಭಗವಂತ, ಏನ್ ಬೇಡಿ ಬಾಯ್ನು ಯಪ್ಪ. ಈ ಮನ್ಯಾಗ ಎಂದ್ ಕಾಲ್ ಹಾಕ್ಯಾಳ ನೋಡ, ಅಂದ್ ನನ್ಗ ಈ ನಮೂನಿ ಮಾಡಾಕತ್ತಾಳವ್ವ. ನನ್ನ ಮರಗ್ ಹತ್ತಲ್ ನೋಡಿಕೀಗೆ.
ಯಾರ್ ಫೋನ್ ಹಚ್ಚಿರು? ಇವ್ಯಾಕ್ ಫೋನ್ ಹಚ್ಚಿದ? ಹಲೋ, ನೀನಾ? ನೀ ಯಾಕೆ ಫೋನ್ ಹಚ್ಚಾಕ್ ಹೋಗಿದ್ದಿ? ನಾ ನನ್ನ ಗಂಡನ ಮನ್ಯಾಗದಾನೆ. ನೀ ಇಲ್ಲೇ ಬಂದದಿ? ಇಲ್ಲೇ ಬರಾಕ್ ಹೋಗಿದ್ದಿ? ಅವ ಇಲ್ಲೇ ಬಂದಾನತ್ತ. ನಮ್ಮ ಅತ್ತಿ ಹೊರಗ ಕೂತಾಳ, ನೀ ಇಲ್ಲಿ ಬರ್ಬೇಡ, ನಾನ ಬಂದ್ ನಿನ್ ಬಂದ್ ಭೇಟಿ ಹಾಕ್ಕನ. ಬ್ಯಾಡ ಬ್ಯಾಡ, ಬರಾಕ್ ಹೋಗ್ಬೇಡ.
ನೀರ್ ತರ್ತನ ತಂದ ಆ ಕಡೆ ಹೊಳ, ನಾ ಯಾರ ಹೋಗಿ ಕುಡ್ದು ಬರ್ತನ ಗಪ್ಪ.
ಎಷ್ಟ್ ಹೇಳ್ರು ಕೇಳಂಗಿಲ್ಲನ? ಮನಿ ಮುಂದ ನಾ ಮಾತ್ ಕೂತಾಳ, ನೀ ಮನಿ ಹಿಂದ ಬಂದ್ ಭೇಟಿ ಆಗ, ನಾ ಅಲ್ಲೇ ಭೇಟಿ ಹಾಕನ್ ನಿನಗ. ಹಾ.
ಯಾರಿಗ್ ಫೋನ್ ಹಚ್ಚಿರ್ಬೇಕು? ಮುಂದಿನ ಬಾಗಲ್ದಾಗ ನಾ ಮತ್ತೆ ಅದಾಳ, ಹಿಂದಿನ ಬಾಗಲ್ದಾಗ ಬಾ ಅಂತ ಹೇಳ್ತಾ. ಅವ್ರ ಯಾರ್ದಾರ ನೋಡಬೇಕ ನಾ.
ಅಲ್ಲ, ಆಗ ಬರ್ತನಂತ ಹೇಳ್ಕಿರಂದ ಹೇಳ್ಯಾಳು, ಇನ್ನಾದ್ರೂ ಬರಾಕ ತಯಾರಿಲ್ಲ. ಹಿಂದ್ ಬಂದ್ ಎಷ್ಟೊತ್ತಾತ್ ನಿಂತ್ರು ಇನ್ನ ಬರಾಕ್ ತಯಾರಿಲ್ಲ ಈಕಿ. ಏ, ಡೋಳೆ ಕಾಯ್ದಾತು ಮಾರ.
ಇವಂಗ ಹಿಂದ್ ಬಾ ಅಂತ ಹೇಳೇನಿ, ಬಂದಾನೋ ಏನ್ ಮಾಡ್ಯಾನೋ ಇಲ್ಲಿ ಮನಿ ಹಿಂದ.
ನಿನಗೇನ್ ಹೇಳವ್ರು ಕೇಳವ್ರು ಯಾರು ಇಲ್ಲ ಅನ್ನ?
ಏನಾತೀಗ, ಎದಕ್ ಭಯ ಮಾಡಾಕ್ತದಿ?
ಏನಂತ ಕೇಳಾಕತ್ತಿಯಲ್ಲ, ಈಸ್ ದಿವ್ಸ ನನ್ನ ಮದುವೆ ಆಕನಂತ ಹೇಳಿದಿ, ಈಗ ಬ್ಯಾರೆದವನ ಮದುವೆ ಆಗೈತಿ, ಇದು ಹೆಂಗ ನಿಂದ?
ಮದ್ವಿ ಆಕ್ಕನಂತ ಹೇಳಿನಿ. ನಾ ಕೇಳಿದಾಗ ರೊಕ್ಕ, ನಾ ಹೇಳ್ದಟ್ ಬಂಗಾರ ನೀ ಕೊಟ್ಟೇನ? ನಾನು ಮದುವೆಗಿನಿ, ಅವ ದೊಡ್ಡ ಶ್ರೀಮಂತದಾನ, ನಾ ಹೇಳ್ದಂಗ ಅವ್ ಕೇಳಾಕತ್ತಾನ. ನಿನ್ಗ ಕೈ ಮುಗಿತೀನಿ, ಇಲ್ಲಿಂದ ಹೋಗು.
ಏಯ್, ನಾ ಬೇಡಿದಾಗ ನಿನಗ ಬಂಗಾರ, ಕೇಳಿದಾಗ ರೊಕ್ಕ ಎಲ್ಲ ಕೊಟ್ಟನಿ. ಈಗ ನಾ ಬಡವ ಆದ್ನೇನ? ನಿನ್ನ ಸಲುವಾಗಿ ನನ್ನ ಜೀವನನ ಹಾಳಾಗಿ ಹೋಗೈತಿ. ನಾ ಏನ್ ಮಾಡ್ಲಿ? ಏನೋ ಆಗ್ಲಿ, ಇವತ್ತು ನಿನ್ನ ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ ನಾ.
ರೀ, ಕೈ ಬಿಡ್ರಿ. ನಾ ನಿಮ್ನ ಹಾಳ್ ಮಾಡಾಕ್ ಬಂದಿಲ್ಲ, ನಿಮ್ನ ಉದ್ಧಾರ ಮಾಡಾಕ್ ಬಂದಾನಿ. ನಾ ಏನ್ ಮದ್ವೆ ಆಗಿಲ್ಲ, ಅವ ದೊಡ್ಡ ಶ್ರೀಮಂತದಾನ. ಅವನ ಬಂಗಾರ ಬೆಳ್ಳಿ ಹೊಲ ಮನಿ ಎಲ್ಲಾ ನನ್ನ ಹೆಸರ್ಲೆ ಮಾಡ್ಕೊಂಡ್ ತಿಂಗಳದಾಗ ಅವ್ರಿಬ್ಬರ್ನು ಕೊಂದ ನಿಮ್ ಹತ್ರ ಬರ್ತನ.
ಈ ಮಾತಿಗೆ ನೀ ಎಲ್ಲರಿ ತಪ್ಪಿದೆ ಅಂದ್ರ ನಿನ್ನ ಕೊಲೆ ಮಾಡ್ಬೇಕಾಕತಿ. ಯಾರು?
ಎಲ್ಲಿ? ಆಕಿ ನಮ್ಮ ಅತ್ತಿನ ಆಗಿರ್ಬೇಕ. ಮತ್ ಯಾರ ನೀನ್ ನೋಡ್ಗಿಡಾರು ಇಲ್ಲಿಂದ ಹೋಗ್ನಿ.
ಒಂದ್ ತಿಂಗಳದಾಗ ನಿನ್ನ ಗಂಡನ ಕೊಲ್ತನಂತ ಹೇಳಿ ಮಾತು ಕೊಟ್ಟಿ. ಜೇರ್ ಕಡ್ತ ಮಾತಿಗೆ ತಪ್ಪಿದೆ ಅಂದ್ರ ಬಂದ ನಿನ್ನ ಗಂಡನ ಮುಂದೆ ಹೇಳ್ತಾನ, ಹುಷಾರ್.
ಒಂದೊಂದ್ ಟಾರ್ಚರ್ ಆದ್ರ ನಮ್ಮ ಮಾತಿ ನೋಡಾಳೆ ಅಂಬಲ್ಲ, ಹೋಗ್ಬೇಕು.
ಏ ನಿಂದ್ರ ತಮ್ಮ, ಎಲ್ಲಿ ಹೋಗಿದಿ?
ಎಲ್ಲದಕ್ಕೂ ನಿನಗೆ ಹೇಳೇ ಹೋಗ್ಬೇಕನ? ಸುಮ್ ಬಾಯಿ ಮುಚ್ಕೊಂಡು ಅಟ್ಟ ಮನ್ಯಾಗಿರುದ್ ನಿಂದ.
ನನಗ ಬಾಯಿ ಮುಚ್ಕೊಂಡ್ ಕುಂಡ್ರತಿಪ್ಪ, ನಿನ್ ಹೆಂಡ್ತಿ ಏನ್ ಮಾಡ್ತಾಳ ಏನಿಲ್ಲ ನೋಡ್ತೇನಿ.
ಒಟ್ಟೆ ನನ್ನ ಹೆಂಡತಿ ಜೋಡಿ ಜಗಳ ತೆಗಿಬೇಕು ಅನ್ನೋದು ಹಠ ನಿಂದ. ನನ್ನ ಹೆಂಡತಿ ಏನ್ ಮಾಡ್ತಾಳು? ಮನ್ಯಾಗ ಅಡಿಗೆ ಮಾಡ್ತಾಳ, ಕಮ್ಮಗ ಊಟ ಮಾಡಿ ಸುಮ್ಮ ಮೂಲೆ ಹಾಕೊಂಡ್ರದಷ್ಟ ನಿನ್ನ ದಗದ.
ನಾ ಎಲ್ಲ ಊಟ ಮಾಡಿ ಮೂಲ್ಯಾಗ ಕೂತೇನೆ, ನಿನ್ ಹೆಂಡ್ತಿ ಯಾವನ್ ಜೋಡಿ ನಾವ್ ನಿತ್ತ?
ನನ್ನ ಹೆಂಡತಿ ಅವನ್ ಜೋಡಿನ ನಿತ್ತಾಳ? ಏಯ್ ನಿನ್ನವನ, ಎಲ್ಲರ ಸುಳ್ಳಾತ ತಿಳ್ಕೊನಿ, ಕುತ್ತಿಗೆಚ್ಚಿ ಕೊಂದ ಬಿಡ್ತೀನ. ತಾಯಿ ಅಂತ ನಿನಗ ಇರಾಕ ಮನ್ಯಾಗ ಜಾಗ ಕೊಟ್ಟನಿ. ದೇವ್ರಂತ ನನ್ನ ಹೆಂಡತಿ ಮ್ಯಾಲ ಹಾದರ ಅಪರಾಧ ಹೊರಿಸಿದೆ ಅಂದ್ರ ಸುಟ್ಟು ಬಿಡ್ತೇನೆ ನಿನ್ನ. ರೋಜಾ, ಏ ರೋಜಾ!
ಒಳಗ್ ಹೋಗಿ ಏನ್ ನೋಡ್ತಿ? ಮನಿಗಿಂದ ಹೋಗಿ ನೋಡಿ.
ಬರೋಗ.
ರೋಜಾ, ಏ ರೋಜಾ, ಏ ರೋಜಾ,
ಯಾಕ್ರಿ ಏನಾತ?
ಎಲ್ಲಿ ಹೋಗಿದ್ದೀನಿ?
ನಾ ಎಲ್ಲಿ ಹೋಗಿಲ್ರಿ, ನನ್ನ ಗೆಳತಿ ನಾನು ಮನಿಯಿಂದ ಹೋಗಿದ್ದೀವ್ರಿ.
ಯವೋ ಬಾ ಇಲ್ಲಿ.
ಯಾಕೋ ಯಪ್ಪ?
ನೋಡಿಲಿ, ಆ ಯಾರಿವ್ರ? ನನ್ನ ಹೆಂಡತಿ ಯಾವನ್ ಜೋಡನೆ ಹಿಂದೆ ನಿತ್ತಾಳಂತ ಹೇಳಿದಿಲ್ಲ? ಆ ಆಯ್ತು ನೋಡಕ್ಕಿ ಗೆಳತಿ ಆಕಿನೂ ನಿತ್ತಾರ. ಆ ದೇವ್ರಂತ ನನ್ನ ಹೆಂಡತಿ ಮೇಲ ಹಾದ್ರ ಅಪರಾಧ ಹೊರಿಸ್ತೇನೆ. ಏಯ್, ನನ್ನ ಹೆಂಡತಿ ಅಂದ್ರೆ ಏನಂತ ತಿಳ್ಕೊಂಡಿನಿ?
ಹಾ, ಹಿಂದ್ ನೋಡಿದ್ದ ಬ್ಯಾರೆ, ಇವ್ರು ಬಂದದ್ದ ಬ್ಯಾರೆ.
ಸುಳ್ಳು ಹೇಳ್ತೇನ? ಆ ದೇವ್ರಂತ ನನ್ನ ಹೆಂಡತಿ ಸಾವಿತ್ರಿ ಮನಸ್ಸಿನಾಗ ಕಲ್ಮಶ ಹೊಂಡಬಹುದು ಕರೆ, ನನ್ನ ಹೆಂಡತಿ ಮನಸ್ಸಿನಾಗ ಎಳ್ಳ ಕಾಳಷ್ಟು ಕಲ್ಮಶ ಇಲ್ಲ. ಅಂತಕಿ ಮೇಲ ಸಂಶಯ ಪಡಿತೇನ? ಇದ ಒಮ್ಮೆ ಹೇಳಿ ನಿನಗ, ಇನ್ನೊಮ್ಮೆ ನನ್ನ ಹೆಂಡತಿ ಉಸಾಬರಿ ಮಾಡಿದಿ ಅಂದ್ರ ಕಪಾಳಿಗೆ ಹೊಡೆದು ಬಿಡ್ತೇನೆ.
ರೀ ಅತ್ತಿ ಮೇಲೆ ಯಾಕ್ ಕೈ ಮಾಡಾಕತ್ತೀರಿ? ಅತ್ತಿ ಅಂದ್ರ ದೇವ್ರ ಸಮಾನ.
ದೇವ್ರ ಸಮಾನ ಅಲ್ಲೇ ಇದೆ, ಒಂದು ದೆವ್ವಿನ ಸಮಾನ. ನಡಿ ಒಳಗ. ನೋಡು, ಗೆಳತಿ ಜೋಡಿ ಕೂಡಿದಕ್ಕಾಗಿ ನಮ್ಮವ್ವ ನಿನ್ನ ಮ್ಯಾಲ ಸಂಶಯ ಪಟ್ಟಳ. ಯಾವಾಗ ಬಂದ್ರಿ ಇವರು?
ಅಣ್ಣ ಬಾಳ ಹೊತ್ತಾತಪ್ಪ ನಾನು ಬಂದ.
ಇವ್ರಿಗೆ ಚಾ ನಾಷ್ಟ ಮಾಡಿಸಿಲ್ಲ?
ಇನ್ನ ಇಲ್ರಿ, ಏನ್ ಮಾಡ್ತೀನ್ರಿ?
ಹೋಗ್, ಕರ್ಕೊಂಡು ಒಳಗ್ ಹೋಗು.
ಬಾ ಹೋಗೋಣ.
ಏ ರೋಜಾ, ಏನಿದೆಲ್ಲ ದನಿಗಿ?
ಆ
ಆ ನಿನ್ನ ಗಂಡ ನಿಮ್ಮ ಅತ್ತಿ ಮೇಲೆ ಕೈ ಮಾಡಿದ, ಏನಿದೆಲ್ಲ?
ನೋಡ ಗೆಳತಿ, ಸರಿಯಾದ ಸಮಯಕ್ಕೆ ಬಂದ ನನ್ನ ಕಾಪಾಡ್ದಿ. ಇದ್ ನನ್ ಜೀವನದಾಗ ಇದೇನ ಹೊಸಾದನ ಹಳಿದಲ್ಲನ?
ಅಲ್ಲ ರೋಜಾ, ನೀ ಪೈಲ ಚಾಲಿ ಇನ್ನ ಬಿಟ್ಟೇ ಇಲ್ಲ. ನಾ ಮದುವೆ ಆಗ್ಯಾಳ, ಗಂಡನ ಜೋಡಿ ಬಾಳ್ಯಾಕ ಹತ್ಯಾಳ ಅಂತ ನಾ ಎಷ್ಟು ಖುಷಿ ಆಗಿದ್ನಿ. ನೋಡ, ಇದು ಸರಿ ಅಲ್ಲ ದಗದು. ಆ ದೇವ್ರಂತ ಗಂಡದಾನ, ಕಮ್ಮಗ ಬಾಳೆ ಮಾಡ್ಕೊತ ಹೋಗು.
ದೇವ್ರಂತ ಗಂಡ ಸಿಕ್ಕಾನಂತೇಳಿ ಸುಮ್ ಕೂತ್ರೆ ಹೆಂಗ? ಕೈ ತುಂಬ ರೊಕ್ಕ ಮೈ ತುಂಬ ಬಂಗಾರ ಸಿಗ್ತೈತೇನ?
ಇದೇನು ಸರಿ ಅಲ್ವಾ? ಆ ದೇವ್ರಂತ ಅತ್ತಿದಾಳ, ಆ ಬಂಗಾರದಂತ ಮನೆ ಐತಿ. ಯಾರು ನಿನ್ಗ ಸರದ್ ಕುಂದ್ರ ನಾವ್ರಿ ಇಲ್ಲಿ ಮನ್ಯಾಗ. ಆ ಇಂಥದ ಚಟ ಬಿಟ್ಟು ಬಿಡದನ್, ಇಲ್ಲಿಗೆ ಕಟ್ ಮಾಡಿ ಬಿಡದನ್. ಇನ್ಕತನ ಏನು ಮಾಡ್ದಿ ಹಿಂದಾಗಿ ಹೋದದ ಇನ್ನು ಮುಂದೆ ನೆನಪಿಸ್ಕೊಂಡ ಮಾಡಕ್ ಹೋಗ್ಬೇಡ.
ಯಾವತ್ ನೋಡಿ ಆದ್ರು ಆಕಿ ಸತಿ ಅನುಸೂಯ.
ಹಾ, ನನಗ ಸತಿ ಅನುಸೂಯ ಅನ್ನಾಕತಿ ನೋಡಿಲಿ ರೋಜಾ, ನೀ ಮಾಡ್ತಿರುವುದು 10 ಮೇಲ್ಪಟ್ಟು ತಪ್ಪಿದ. ಹಾ, ಇನ್ಕತನ ಮದುವೆ ಆಗಿದ್ದಿಲ್ಲ, ಏನೋ ಹುರುಟು ಬುದ್ಧಿ ಹುಡುಗಾಟ ಮಾಡಿದೆ. ಅವ ಯಾವ ಬೆನ್ನು ಹತ್ತಿದ, ಅವ ನಿನ್ನ ಸಲುವಾಗಿ ಹಾಳಾಗಿ ಹೋದ. ಹಾ, ಇದ ಚಲೋ ಅಲ್ಲ ಅಂತ ಹೇಳತ್ತೇನಿ. ನಾ ಎಂದ್ ಮದುವೆ ಆಗೇನ್ಲೆ ಅಂದಿಂದ್ರ ನನ್ನ ಗಂಡನ ದೇವ್ರ ಅಂತೇಳಿ ತಿಳಿದ್ ನಡ್ದನಿವ. ನಾ ಅಂಥದ್ದು ಕೆಟ್ಟ ಯೋಚನೆನ ಬಂದಿಲ್ಲ ನನಗೆ.
ಹಾವು ಸಾಂದ್ರತೆ ಕೈಯಾಗ ಹಿಡಿಬಾರ್ದು, ಗಂಡ ಒಳ್ಳೆವಂತ ಸಲ್ಗಿ ಕೊಡಬಾರ್ದ.
ಒಂದ್ ಕಪ್ ಚಾನು ಬೇಡ, ಒಂದ್ ಚರಿಗೆ ನೀರ್ನು ಬೇಡ. ಏನೋ ಗೆಳತಿದಾಳ ಅಂತ ಹೇಳಿ ಬುದ್ಧಿ ಹೇಳಕ್ ಹೋದ್ರ ನನಗ ಎದುರು ಉತ್ತರ ಕೊಡಾಕತಿ. ನಿನ್ನ ದೈವದಾಗ ಇದ್ದಂಗ ಆಕೈತಿ. ಏನ್ ಬೇಕಾದ್ ಮಾಡ್ಕೊ, ಯಾವ ಬರ್ತಾನೋ ಯಾವ ಹೋಗ್ಕಾನೋ, ದೇವ್ರ ಅಂತ ಗಂಡ ಸಿಕ್ಕಾನ, ನಿನ್ನ ಬಾಳೆ ವಾಟಾಳಿ ಮಾಡ್ಕೋಬೇಡ ಅಂತ ನಾ ಹೇಳಿದ್ನೇವ. ನನಗೆ ನಾ ಮಾಡೋದು ಏನ್ ಮಾಡ್ಕೋತಿ ಮಾಡ್ಕೊ.
ಅಯ್ಯ ಗೆಳತಿ, ಚಾರ್ ಕುಡ್ದು ಹೋಗ್ತೆ ಬಾ. ಅದ ಒಂದು ಕಪ್ ಚಾ ನನ್ನ ಮನ್ಯಾಗ ಉಳಿತ. ಅದೇನಂತಾರಲ್ಲ, ಆಚಾರ್ಯ ಹರಿಯವ್ರ ಮನ್ಯಾಗ 6 ಮಂದಿ ಬಿಡ್ಗ್ಯಾರಿದ್ರತ್ತ, 3 ಮಂದಿ ಸಪ್ಲೈ ಮಾಡ್ತಿರತ್ತ. ಹೋಗ್ ಹೋಗ್.
ಯಾರದ್ರಿ ಮನ್ಯಾಗ? ಯಾರದ್ರಿ?
ಯಾರವ್ರು? ಯಾರವ್ರು? ನೀ ಯಾಕೆ ಬಂದಿಲ್ಲಿ? ಯಾರಿಗಿರ ನೋಡಿ ಗಿಡ್ಯಾರ, ಹೋಗಿಲ್ಲಿಂದ.
ನೀ ಕೊಟ್ಟ ತಿಂಗಳ ಅವಧಿ ಮುಗ್ದೈತಿ, ಅದಕ್ಕಾಗೆ ಬಂದೈನಿ.
ರೊಕ್ಕ ಬಂಗಾರ ನನ್ ಕೈ ಸೇರೈತಿ, ಇನ್ನ ಹೊಲದ ಒಂದ್ ಸಾಯಿ ಉಳ್ದೈತಿ. ಇನ್ನು 2 ದಿವ್ಸ ತಡಿ, ಎಲ್ಲಾ ಆಸ್ತಿ ನನ್ನ ಹೆಸರಲ್ಲಿ ಆಕೈತಿ. ನಾನ ಬರ್ತೀನಿ ನಿನ್ ಜೊತೆ ಅವಾಗ.
ನೋಡಿಲ್ಲಿ, ನಿನ್ನ ಮಾತ ಕೇಳಾಕ ಬಂದಿಲ್ಲ. ಇವತ್ತು ನಿನ್ನ ಹಂಗ ಬಿಟ್ಟು ಹೋಗಂಗಿಲ್ಲ, ನಡಿ ಒಳಗ.
ನೀರ್ ಕುಡೋದು ಬಂದ ಮೇವು ಕಟ್ತ ನಿಮಗ.
ನೋಡು, ನನ್ನ ಗಂಡ ಬರೋ ಟೈಮ್ ಆತ, ಬಾನಿ ಹೋಗ್ ಬಾನಿ.
ನಾ ಇಂದ ಏನೋ ಆದ್ರೂ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ.
ನನ್ನ ಗಂಡ ಗೊತ್ತಾದ್ರ ನನಗ್ ಕೊಂದ ಬಿಡ್ತಾನ.
ಕೊಲ್ಲೆ ಅವ್ನು ನಾನು.
ಅಯ್ಯೋ, ನನ್ನ ಗಂಡ ಬಂದ ನೆಟ್ಟು ಕಾಣ್ತೈತಿ. ಬಾ ಹೋಗ್ ಬಾ.
ಯಾರದರ ಒಳಗ?
ನನ್ನ ಗಂಡ ಅನ್ಸೈತಿ.
ರೋಜಾ, ರೋಜಾ,
ಅಯ್ಯೋ, ಬಾಗ್ಲ ಹೆಂಗ ರೀ?
ಯಾವ ಯಾವ ಬಾಗ್ಲ ತೆರಿ.
ಏನಾತ್ರಿ ಹಿಂಗ್ಯಾಕ್ ಕುದ್ರಾಕ್ತೀರಿ?
ಯಾರ ಜೋಡಿ ಮಾತಾಡಕತ್ತಿದ್ವಿ ಒಳಗ ನೀ?
ಯಾರು ಇಲ್ಲ, ನಾನು ಒಬ್ಬಾಗಿದ್ದೇನೆ. ಮತ್ತೆ ಯಾರ್ದಾರ ಇಲ್ಲಿ?
ನಾ ಎಲ್ಲಾ ಕೇಳಿಸ್ಕೊಂಡೇನಿ.
ಏನ್ ಕೇಳಿಸ್ಕೊಂಡ್ರಿ?
ನಿನ್ ಜೋಡಿ ಯಾರೋ ಒಬ್ರ ಗಂಡಸರು ಮಾತಾಡಕತ್ತಿದ್ರು.
ಏನ್ ಕೇಳಿಸ್ಕೊಂಡ್ರಿ ನೀವು? ಎಲ್ಲಿ ಕೇಳಿಸ್ಕೊಂಡ್ರಿ? ಯಾರ್ ಮಾತಾಡ್ಯಾರ? ಏನೋ ನಿಮ್ಗ ತಲಿ ಕೆಟ್ಟೈತಿ.
ಕಿವ್ಯಾರೆ ನಾ ಕೇಳಿಸ್ಕೊಂಡಿನಿ. ಬಾಗ್ಲ ಹಿಕ್ಕೊಂಡಾಗ ಯಾರ್ದೋ ಗಂಡಸರ ದಣಿ ಆಗಾಕತ್ತಿತ್ತಿಲ್ಲೋ? ಆ ಎಷ್ಟು ದಿವಸ ಆತಿದೆ ಕಣ್ಣಾಗ ಮಣ್ಣಿಗೆ ಯಾವಾರ ನಡೆದ? ಆ
ಅಯ್ಯೋ ರೀ, ಯಾರು ಇಲ್ಲ ಇಲ್ಲಿ.
ಇವ್ ಯಾರ? ಆ, ಇವ್ ಯಾರ? ಲೇ, ನಿನ್ನ ನಾ ಏನೋ ಅಂತ ತಿಳ್ಕೊಂಡಿದ್ದೀನಿಲ್ಲ. ಆ, ನಂಬಿಸಿ ಕುತ್ತಿಗೆ ಕೋದು ಬಿಟ್ಟಿ ನನ್ನ. ಆ, ಹೇಳ, ಎದಕ್ಕೆ ಬಂದಿದವ ಇಲ್ಲಿ? ಆ?
ನೀವು ಈಗ ತಾಳಿ ಕಟ್ಟಿರ್ಬೇಕ, ಅವ ನನ್ ಲವರ್.
ಇವ್ ನಿನ್ನ ಮೊದಲೇ ಲವ್ವರ?
ಹೌದ್ ಮತ್ತ.
ಲೇ, ನೀ ಏನೋ ಅಂತ ತಿಳ್ಕೊಂಡಿದ್ನಲ್ಲ. ಆ, ನನ್ನ ಹೆಂಡತಿನ ನನ್ನ ಸರ್ವಸ್ವ, ನನ್ನ ಹೆಂಡತಿನ ನನ್ನ ಜೀವ ಅಂತ ತಿಳ್ಕೊಂಡಿದ್ದೀನಿ. ಆದ್ರೆ ನೀ ನನ್ನ ಇವತ್ತ ಜೀವಂತ ಕೊಂದು ಬಿಟ್ಟಿ, ನನ್ನ ಜೀವಂತ ಕೊಂದು ಬಿಟ್ಟಿ. ಮೊದಲೇ ಹೇಳಬೇಕಾಗಿತ್ತಲ್ಲ. ಆ, ನನಗೊಬ್ಬ ಲವ್ವರ್ ಅದಾನು, ನಾನು ನಿನ್ನ ಮದುವೆ ಆಗಂಗಿಲ್ಲ ಅಂತ ಹೇಳಬೇಕಾಗಿತ್ತಲ್ಲ. ಆ, ಬಣ್ಣ ಬಣ್ಣದ ಮಾತು ಹೇಳಿ ಕಣ್ಣಾಗ ಪ್ರೀತಿ ಮಾಡಿ ಮನಸ್ಸಾರೆ ನನ್ನ ಮದುವೆ ಅಕ್ಕನಂತ ಮಾತು ಕೊಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಿತ್ತಿ ನಿತ್ತಲೆ ತಾಳಿ ಕಟ್ರಿ ಅಂತೇಳಿ ಒತ್ತಾಯ ಮಾಡಿ ಇವತ್ತ ಇವು ನನ್ನ ಲವ್ವರ್ ಅಂತ ಹೇಳಕತ್ತಿಲ್ಲ. ನಾಚಿಕೆ ಆಗೋದಿಲ್ಲ ನಿನಗ?
ಯಾಕ ಕಿವಿ ಕಿತ್ತಾಡ್ನಂಗ ಒದ್ರಕತ್ತಿ? ನೀ ಏನ ತಾಳಿ ಕಟ್ಟಿದ ಗಂಡಲ್ಲ. ಇಂತ ತಾಳಿ ಎಷ್ಟೋ ಮಂದಿ ಕಟ್ಟ್ಯಾರ. ಹೋಗೋ.
ಏ ನಿಂದ್ರ, ನಮ್ಮವ್ವ ಮೊದಲೇ ಹೇಳಿದ್ರು ನನಗ, ಲೇ ತಮ್ಮ, ನಾಯಿ ನೋಡಿ ಕುನ್ನಿ ಸಾಕಬೇಕು, ತಾಯಿ ನೋಡಿ ಮನೆಗೆ ಹೆಣ್ಣು ತರಬೇಕು ಅಂದಿಳ. ಆ ಮಾತ ಸುಳ್ಳಾಗ್ಲಿಲ್ಲ ನನಗ. ಏಯ್, ನಾ ತಾಳಿ ಕಟ್ಟಿದ ಗಂಡ ಮೊದಲೇದವ ಅಲ್ಲ ಅಂತ ಹೇಳ್ತಿಲ್ಲ ಅಂದ ಬಳಕ ನಾ ಕಟ್ಟಿದ ತಾಳಿ ಯಾಕೆ ಬೇಕು ನಿನಗ? ಬಿಚ್ಚಿ ತಾದಣ.
ತಾಳ್ ಬೇಕನ? ಇದ ಅಲ್ಲನ ನಿನ್ನ ತಾಳಿ, ಕರಿಮಣಿ ತಾಳಿ. ಈ ತಾಳಿ ಯಾರಿಗ್ ಬೇಕು? ತಗೋ. ಏನ್ ರುಚ?
ತಾಳಿ ತೆಗಿಬೇಡ, ತಾಳಿ ಯಾಕೆ ತೆಗಿಯಾಕತ್ತಿ?
ಲೇ, ತಾಳಿ ಕಟ್ಟಿಸ್ಕೊಂಡ ತಾಳ್ಮೆಯಿಂದ ಬದುಕು ಹೆಣ್ಣಕ್ಕಿ ಅಂತ ನಾ ತಿಳ್ಕೊಂಡಿದ್ದೀನಿ. ತಾಳಿ ಅರ್ಥನ ಗೊತ್ತಿಲ್ಲದ ತಾಳ್ಮೆ ಇಲ್ಲದ ಹೆಣ್ಣು ನೀ. ಯವ್ವ, ನಿನ್ನ ಮಾತನ್ನ ಅರ್ಥ ಮಾಡ್ಕೊಲಿಲ್ಲ. ಆ ಬಣ್ಣದ ಮಾತಿಗೆ ಮರಳಾಗಿ ಈಕಿ ಮನಸ್ಸೋತು ಬಿಟ್ಟಿ ನಾನು. ಇವತ್ತು ಪ್ರತ್ಯಕ್ಷ ಕಂಡ ಪ್ರಮಾಣಿಸಿ ನೋಡಿದಾಗ ಗೊತ್ತಾಯ್ತು ಈಕೆಂದ ಚಿತ್ತಿನ ಜಾತಿ ಹೆಣ್ಣು ಅಂತ.
ರೋಜಾ, ನೀ ಮಾಡು ನಾಟಕ ಎಲ್ಲ ನನಗ ಮೊದಲೇ ಗೊತ್ತಿತ್ತ. ನನ್ನ ಮಗನ ಮುಂದೆ ನಾ ಹೇಳಿ ಅಂದ್ರ ಜೀವಕ್ಕೆ ಏನಾರ ಮಾಡ್ಕೊಂಡ್ ಸತ್ತಿದ್ದಾನಂತ ನಾ ಹೇಳಿಲ್ಲ.
ಯವ್ವ, ಇಂಥ ಕಸ್ಮಲ ಹೆಣ್ಣಿಗೆ ಹೆದರಿ ನಿನ್ನ ಮಗ ಹೇಡಿ ಹಂಗ ಸಾಯ್ತಾನಂತ ತಿಳ್ಕೊಂಡಿದ್ದೇನ? ಈಗ ಗೊತ್ತಾತಿಕಿ ನೆಲಿ ಎಟ್ಟೈತಿ ಅಂತ.
ಹೋಗಿ ಇಲ್ಲಿಂದ ಮೊದಲು ಹೊರಟಿ ಇಲ್ಲಿಂದ.
ಬನ್ರಿ ಹೋಗೋಣ.
ಏಯ್, ಹೋಗುಕ್ಕಿಂತ ಮೊದಲು ನಾ ಕಟ್ಟಿದ ತಾಳಿ ಬಿಚ್ಚುತ್ತಾ ಇಲ್ಲಿ.
ಇದ ಅಲ್ಲನ ಕರ್ಮನಿ ಸರ ತಗೋ, ಬನ್ರಿ ಹೋಗೋನು.
ಲೇ, ನನ್ನ ಕಣ್ಣು ಮುಂದ ಒಬ್ಬಗ ಮೋಸ ಮಾಡಿದಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಲೇ, ನನ್ನ ಕಣ್ಣು ಮುಂದ ಇನ್ನೊಬ್ಬಗ ಮೋಸ ಮಾಡಿದಿ, ಇನ್ನು ನನಗ ಮೋಸ ಮಾಡೋದು ಏನ್ ಗ್ಯಾರಂಟಿ? ನಿನ್ನ ಬೆನ್ನ ಹತ್ತು ಬದಲು ಒಂದು ನಾಯಿ ಬೆನ್ನ ಹತ್ತಿರ ಮಾನ ಐತಿ ಈಗ ಜಗತ್ನ್ಯಾಗ.
ನೀ ಬರಂಗಿಲ್ಲ, ನೀ ಬರ್ಲಿಕ್ಕಂದ್ರ ನಾನೇ ಹೊರಟ್ ಹೋಗ್ಕೊಂಡ್.
ಮತ್ತೆ ಯಾರೇ ಆಗಿದ್ರ ನನ್ನ ನಿಂದ್ರಿಸಿ ಕಡಿದು ಬಿಡ್ತಿದ್ರ. ನನಗ ನೀ ಜೀವದಾನ ಮಾಡಿದಿಪ್ಪ, ನಾ ಇನ್ನು ಬರ್ತೀನಿ.
ಯವ್ವ,
ಹೇಳಪ್ಪ.
ಎಷ್ಟೋ ಮಾಡಿದ್ರು ತಾಯಿ ಋಣ ತೀರ್ಸಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಾ ಮಾಡಿದ ತಪ್ಪಿಗಾಗಿ ನಿನ್ನ ಕಾಲು ಹಿಡಿತೀನಿ, ದಯವಿಟ್ಟು ನಿನ್ನ ಮಗನ ಕ್ಷಮಿಸಿ ಬಿಡುವ, ಕ್ಷಮಿಸಿ ಬಿಡು.
ಇಲ್ಲಪ್ಪ, ಬ್ಯಾಡ್ರಪ್ಪ.